ಏನಂತ?
ಮರ ತಗೊಂಬಾದೆಲ್ಲ ಅಂತ ಹೇಳಿದ್ದೀನಿ.
ಯಾರು, ನಿಮ್ಮ ಅಪ್ಪಾಜಿಗೆ? ನಿಮ್ಮಪ್ಪ ಹೇಳ್ತದ ಆಂಬತ್ತೀನಿ ಅಂತ? ಹಂಗೆ ಫುಲ್ ಕ್ರಿಸ್ಮಸ್ ಜೋರು ಮಾಡಾಕ್ಬಿಡ್ತೀಯ. ಅಡುಗೆ ಊಟ ಎಲ್ಲ?
ಅಡುಗೆ ಊಟ ಎಲ್ಲ ಪಾಯಸ, ಉದ್ದಿನ ವಡೆ, ಇಡ್ಲಿ ಎಲ್ಲ ಮಾಡ್ತೀನಿ. ಚಟ್ನಿ, ದೋಸೆ ಎಲ್ಲ ಮಾಡ್ತೀನಿ.
ಊಟಕ್ಕೆ ಎಲ್ಲರಿಗೂ ಹೇಳಿದ್ಯಾ? ಯಾರ್ಯಾರಿಗೆ ಹೇಳಿದೆ?
ಎಲ್ರಿಗೂ ಹೇಳಿದ್ದೀನಿ.
ಸ್ಕೂಲಲ್ಲಿ?
ಸ್ಕೂಲಲ್ಲಿ ಎಲ್ರಿಗೂ ಹೇಳಿದ್ದೀನಿ.
ಎಲ್ಲ ಬರ್ತಾರಂಗಿದ್ರೆ ಫುಲ್ ಮಜಾ ಮಾಡ್ತೀಯ ಹಂಗಿದ್ರೆ. ರಜಾ ನಾಳೆ ಒಂದಿನ ಹೋಗಿ ಬಂದರೆ?
2 ಡೇಸ್ ರಜಾ.
ಆಮೇಲೆ?
ಕ್ರಿಸ್ಮಸ್ಗೆ.
ಯಾವುದಕ್ಕೆ?
ಕ್ರಿಸ್ಮಸ್.
ಕ್ರಿಸ್ಮಸ್ ಅಂದ್ರೇನು?
ಕ್ರಿಸ್ಮಸ್ ಅಂದ್ರೆ ಸಾಂತ ಬರೋ ಟೈಮು.
ಹಾಂ ಹಾಂ
ಅವಾಗ ಶಾಂತ ಎಲ್ಲ ಐಸ್ ಕ್ಯೂಬ್ ಎಲ್ಲ ಬೀಳುತ್ತೆ.
ಎಲ್ಲಿಂದ?
ಮೇಡದ ಮೇಲಿಂದ ಬೀಳುತ್ತೆ.
ಎಲ್ಲಿಂದ?
ಮೇಡದ ಮೇಲಿಂದ ಬೀಳುತ್ತೆ. ಅದನ್ನೆಲ್ಲ ಶಾಂತ ಬೀಳಿಸುತ್ತೆ ಕೆಳಕ್ಕೆ.
ಆಮೇಲೆ?
ಆಮೇಲೆ ಅದರಿಂದ ಏನೆಲ್ಲ ಮಾಡ್ಬೋದು. ಫಸ್ಟು ಒಂದು ರೌಂಡ್ ಮಾಡಿಕೊಂಡು ಇನ್ನೊಂದು ರೌಂಡ್ ಮಾಡ್ಕೊಂಡು ಅದಕ್ಕೆ ಕಚ್ಚಿಸ್ಬೇಕು.
ಏನ?
ಕಚ್ಚಿಸ್ಬೇಕು ಐಸ್ ಗೆಡ್ಡೆನ ಅದಕ್ಕೆ. ಒಂದು ರೌಂಡ್ ಮಾಡ್ಕೊಂಡು ಮತ್ತೆ ಅದಕ್ಕೂ ಒಂದೊಂದು ರೌಂಡ್ ಮಾಡ್ಕೊಂಡು ಇನ್ನೊಂದು ಕಚ್ಚಿಸ್ಬೇಕು. ಎರಡು ಎರಡು ರೌಂಡ್ ಮಾಡ್ಕೊಂಡು ಕಚ್ಚಿಸ್ಬೇಕು. ಕಚ್ಚಾದ್ಮೇಲೆ ಅದಕ್ಕೆ ಕಣ್ಣು ಹಾಕಬೇಕು, ಹಿಂಗೆ ಮೂಗು ಚುಚ್ಬೇಕು. ಅವನು ಹಿಂಗೆ ಶಾಂತ ಶಾಂತ ತಲೆಗೆ ಟೋಪಿ ಆಗತ್ತಲ್ಲ, ಆ ಥರ ಹಾಕ್ಬಿಟ್ರೆ ಅದು ಮುಗ್ದೋಯ್ತು.
ಇವಾಗ ಸಾಂತ ಯಾವ ಥರ ಡ್ರೆಸ್ ಹಾಕೊಂಡಿರುತ್ತೆ?
Santa red colour dress.
ಹ್ಞೂ ಹ್ಞೂ ಟೋಪಿ.
ಟೋಪಿ.
ಈಗ ನಾವು ಹೆಂಗೆ ಮಾಡೋಣ?
ಶಾಂತ ಗಿಫ್ಟ್ ಕೊಡ್ತಾರೆ.
ಹೌದಾ? ಏನೇನು ಗಿಫ್ಟು?
ಆಟ ಸಾಮಾನೆಲ್ಲ ಕೊಡ್ತಾರೆ ನಮಗೆ ಶಾಂತ. ಅದ್ರೊಳಗಡೆ ಏನೇನೋ ಇಕ್ಕಿರ್ತಾರೆ, ಕಾರು ಎಲ್ಲ ಇಕ್ಕಿರ್ತಾರೆ.
ಹ್ಞೂ ಹ್ಞೂ
ಒಂಥರ ಒಂದು ರೋಲ್ ತಗೊಂಡು ಹಿಂಗೆ ಚುಚ್ಚಿಸ್ಬಿಡ್ತಾರೆ. ಹಿಂಗೆ ಕಟ್ಬಿಟ್ಟು ಅದ್ರೊಳಗಡೆ ಒಂದು ಪೇಪರ್ ಕಟ್ಬಿಟ್ಟು ಮೇಲ್ಗಡೆ ಒಂದು ಪೇಪರ್ ಕಟ್ಬಿಟ್ಟು ಅದನ್ನೆಲ್ಲ ತೆಗೆದು ನೋಡಿದ್ರೆ ಅದ್ರೊಳಗಡೆ ಒಂದು ಕಾರ್ ಇರುತ್ತೆ.
ಗಿಫ್ಟ್ಸು, ಗಿಫ್ಟ್ ಬಾಕ್ಸ್ ನೀನು ಹೇಳ್ತಾ ಇರೋದನ್ನ ಕಟ್ಟಿರ್ತಾರಲ್ಲ ಮೇಲ್ಗಡೆ, ಯಾವಾಗ ಕೊಡ್ತಾರೆ ನಿಂಗೆ?
ನನಗೆ 2 ಡೇಸ್ ರಜಾ ಬಂದಾಗ ಬೀಳುತ್ತಲ್ಲ, ಅವಾಗಾದ್ರೂ ಅಲ್ಲಿ ಮೇಲ್ಗಡೆ ಕೆಳಗಡೆ ಎಳ್ದುಬಿಟ್ಟು ಆಟ ಆಡ್ತೀನಿ ಅದ್ರ ಒಳಗಡೆ.
ಇವಾಗ ಬಂದು ನಿನಗೆ ಕೊಡುತ್ತಾ ಕ್ರಿಸ್ಮಸ್ ದಿನ? ಎಲ್ಲಿ ಬಂದು ಕೊಡುತ್ತೆ?
ಮೇಲ್ಗಡೆ. ನಾವು ಮನಿಕಂಡು ಬೆಳಗ್ಗೆ ಎದ್ದಿದ ತಕ್ಷಣ ಅಲ್ಲಿ ಅಲ್ಲ ಅಲ್ಲ, ರಾತ್ರಿ ಆಗುತ್ತಲ್ಲ, ನಾವು ಮನಿಕಂತೀವಲ್ಲ, ಅವಾಗ ಶಾಂತ ಬಂದ್ಬಿಟ್ಟು ಮನೆ ಬಾಗಿಲು ತೆಗ್ದುಬಿಟ್ಟು ಅಲ್ಲಿ ಗಿಫ್ಟ್ ಇಕ್ಕಿರುತ್ತೆ. ಬೆಳಗ್ಗೆ ಎದ್ದಿದ ತಕ್ಷಣ ನೋಡ್ತೀವಿ, ಗಿಫ್ಟ್ ಇರುತ್ತೆ ಅಲ್ಲಿ.
ನಿನಗೆ ಯಾಕೆ ಮೀಸೆ ಬೇರೆ ಬಂದಿರಂಗೈತಲ್ಲ ದಕ್ಷ?
ಇಲ್ಲ.
ಹಾಲು ಕುಡ್ದಿರೋದು.
ಆಮೇಲೆ ರಜಾ ಕೊಡ್ತಾರೆ ಸ್ಕೂಲು.
ಅದಕ್ಕೆ ಜಿಂಗಲ್ ಬೆಲ್ಗೆ ಅದಕ್ಕೆ ಮೀಸೆ ಇರುತ್ತೆ.
ಜಿಂಗಲ್ ಬೆಲ್ ಸಾಂಗ್ ಹೆಂಗೆ ಹೇಳ್ತಾರೆ ಅವರು?
Jingle bell, jingle bell, jingle on the bell.
ಹ್ಞೂ, ಹಂಗೆ ಹೇಳುತ್ತಾ? ಆಮೇಲೆ ಕ್ರಿಸ್ಮಸ್ ದಿನ ಎಲ್ಲ ಏನು ಮಾಡ್ತಾರೆ?
ಕ್ರಿಸ್ಮಸ್ ದಿನ ಒಂದು ಮರ ತಗೊಂಡು ಅದಕ್ಕೊಂದೊಂದು ಗೋಲ್ಡ್ ಗೋಲ್ಡ್ ಇಕ್ಕಿರ್ತಾರೆ.
ಮರ?
ಒಂದು ಮರ ಎಷ್ಟೇ ಎಷ್ಟು ಇರುತ್ತದು, ಹಿಂಗೆ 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 ಗೋಲ್ಡ್ ಗೋಲ್ಡ್ ಇಕ್ಕಿರ್ತಾರೆ.
ಹ್ಞೂ ಹ್ಞೂ
ಅದು ಅಲ್ಲಿ ಆ ಮರದ ಹತ್ರ ಒಂದು ಗಿಫ್ಟ್ ಇಕ್ಕಿರ್ತಾರೆ ಸಾಂತ.
ಹ್ಞೂ ಹ್ಞೂ
ಜಾಸ್ತಿ ಗಿಫ್ಟ್ ಇಕ್ಕಿರ್ತಾರೆ. 10, 100 ಇರ್ತವೆ.
ಆ ಮರ ಎಲ್ಲಿರುತ್ತೆ ಈಗ?
ಅಮ್ಮನ ಆ ಮರ ಅಂಗಡಿಯಿಂದ ನಾವೇ ತರಬೇಕು.
ನೀನು ತರ್ತೀಯ ಹಂಗಿದ್ರೆ ಮನೆಗೆ? ಆಮೇಲೆ ಏನೇನು ಮಾಡ್ತೀಯ ಮನೇಲಿ?
ಅಲ್ಲಿ ಇಕ್ಬಿಟ್ಟು ಅದನ್ನ ಅಲ್ಲಿ ಕೂದ್ರೆ ಅದು ಶಾಂತ ಬಂದ್ಬಿಟ್ಟು ಅಲ್ಲೆಲ್ಲ ಇಕ್ಕುತ್ತದು.
ಹ್ಞೂ, ನೀನೇನು ಮಾಡ್ತೀಯ ಮನೇಲಿ?
ಮನೇಲಿ ಡೆಕೋರೇಷನ್ ಮಾಡ್ತೀನಿ ಅಲ್ಲಿಗೆಲ್ಲ ಅಲ್ಲಿಗೆಲ್ಲ. ಮನೆ ಶಾಂತ ಬರುತ್ತೆ ಆಮೇಲೆ.
ಹಂಗೆಲ್ಲ ಮಾಡ್ತೀಯ ನೀನು ಹಂಗಿದ್ರೆ? ಡ್ಯಾನ್ಸ್ ಏನಂತ?
ಮರ ತಗೊಂಬಾದೆಲ್ಲ ಅಂತ ಹೇಳಿದ್ದೀನಿ.
ಯಾರು, ನಿಮ್ಮ ಅಪ್ಪಾಜಿಗೆ? ನಿಮ್ಮಪ್ಪ ಹೇಳ್ತದ ಆಂಬತ್ತೀನಿ ಅಂತ? ಹಂಗೆ ಫುಲ್ ಕ್ರಿಸ್ಮಸ್ ಜೋರು ಮಾಡಾಕ್ಬಿಡ್ತೀಯ. ಅಡುಗೆ ಊಟ ಎಲ್ಲ?
ಅಡುಗೆ ಊಟ ಎಲ್ಲ ಪಾಯಸ, ಉದ್ದಿನ ವಡೆ, ಇಡ್ಲಿ ಎಲ್ಲ ಮಾಡ್ತೀನಿ. ಚಟ್ನಿ, ದೋಸೆ ಎಲ್ಲ ಮಾಡ್ತೀನಿ.
ಹ್ಞೂ, ಊಟಕ್ಕೆ ಎಲ್ಲರಿಗೂ ಹೇಳಿದ್ಯಾ? ಯಾರ್ಯಾರಿಗೆ ಹೇಳಿದೆ?
ಎಲ್ರಿಗೂ ಹೇಳಿದ್ದೀನಿ.
ಹ್ಞೂ, ಸ್ಕೂಲಲ್ಲಿ?
ಸ್ಕೂಲಲ್ಲಿ ಎಲ್ರಿಗೂ ಹೇಳಿದ್ದೀನಿ.
ಎಲ್ಲ ಬರ್ತಾರಂಗಿದ್ರೆ ಫುಲ್ ಮಜಾ ಮಾಡ್ತೀಯ ಹಂಗಿದ್ರೆ, ರಜೆ ಕೊಟ್ಟಿರೋದು. ಅಡುಗೆ ಅವ್ರು ಇದೆಲ್ಲ ಮಾಡ್ತಾರಲ್ವ, ನಾನ್ ವೆಜ್ಜು? ಹಾಂ.
ಮಾಡಲ್ಲ.
ಮಾಡ್ತಾರೆ.
ಮಾಡಲ್ಲ. ಕ್ರಿಸ್ಮಸ್ ತಿನ್ಕೊಂಡಾಗಲ್ಲ, ಅದಕ್ಕೆ ಇಷ್ಟ ಆಗಲ್ಲ ಅದು.
ಹ್ಞೂ ಹ್ಞೂ.
ಹ್ಞೂ, ಇಷ್ಟ ಆಗಲ್ಲ ಅದಕ್ಕದು.
ವೆಜ್ಜಾ?
ವೆಜ್ ಇಷ್ಟ ಆಗಲ್ಲ ಅದು.
ವೆಜ್ ಅಂದ್ರೆ ಏನು ಹೇಳು?
ಬಿರಿಯಾನಿ ಗೊತ್ತಲ್ಲ?
ಅಲ್ಲ, ನಾನ್ ವೆಜ್ ಅದು ಬಿರಿಯಾನಿ. ವೆಜ್ಜು ಅಂದರೆ ಇಡ್ಲಿ, ಸಾಂಬಾರು. ಅದೇನು ವೆಜ್ ಅಂದ್ರೇನು?
ವೆಜ್ ಅಂದರೆ ಚಿಕನ್, ಮಟನ್.
ನಾನ್ ವೆಜ್ ಅಂದರೆ?
ನಾನ್ ವೆಜ್ ಅಂದರೆ ಬಿರಿಯಾನಿ.
ತೆಗ್ ಮನೆ ಕಂಡೆ ಪುಟ್ಟೆ.
ಸುಸ್ತಾಯ್ತು, ಇನ್ನೂ ನೋಡೋಣ.
ಅಯ್ಯಯ್ಯಪ್ಪ, ಎಕ್ಸ್ಪ್ಲನೇಷನ್ ಕೊಟ್ಟು ಸುಸ್ತಾಗೋಯ್ತಾ? ಅಯ್ಯೋ ಅಯ್ಯೋ ಅಯ್ಯೋ. ನಾವು ಬರೋಣ ಅಲ್ಲ ಹಬ್ಬಕ್ಕೆ? ಸರಿ.